ಜೀವನದಲ್ಲಿ ಪಾಪ ಅಂತ ಹೇಳೋದಾಗಿ ನೋಡಿ, ನೀವು ಯಾರಿಗೆ ಹೆಚ್ಚಿದಾದಂತಹ ಸಹಾಯವನ್ನು ಮಾಡ್ತೀರೋ ಅಂತಹ ವ್ಯಕ್ತಿಗಳೇ ಸಹಾಯವನ್ನು ಮಾಡಿದ್ದನ್ನು ಮರೆತುವುದರ ಜೊತೆಯಲ್ಲಿ ನಿಮ್ಮನ್ನು ಶತ್ರುವಾಗಿ ನೋಡ್ತಕ್ಕಂಥದ್ದು. ಅದೇ ರೀತಿಯಲ್ಲೇ ಮನೆಗೆ ಬರ್ತಕ್ಕಂತಹ ಸೊಸೆಯಂದಿರು ಕೂಡ ಹಾಗೇನೆ, ಅವರಿಗೆ ಒಂದು ಜೀವನದಲ್ಲಿ ಒಳ್ಳೆಯದಾಗಲಿ, ತಮ್ಮ ಮನೆಗೆ ಬಂದು ತಮ್ಮ ಸಂಸಾರವನ್ನು ಬೆಳಗಲಿ ಅನ್ನುವುದಾಗಿ ನೀವು ಕರ್ಕೊಬರ್ತೀರಿ. ಬಂದು ಸ್ವಲ್ಪ ಸಮಯದಲ್ಲಿ ಅವರಿಗೆ ಸಹಾಯದ ರೀತಿಯಲ್ಲಿ ನಾನಾ ರೀತಿಯಾದದ್ದನ್ನು ಮಾಡಿಕೊಡ್ತೀರಿ. ತದನಂತರದಲ್ಲಿ ನಿಮ್ಮನ್ನೇ ಅವರು ಮೊಟ್ಟ ಮೊದಲು ದ್ವೇಷಿಸಲಿಕ್ಕೆ ಚಾಲು ಮಾಡ್ತಕ್ಕಂಥದ್ದು. ಆನಂತರದಲ್ಲಿ ನಿಮ್ಮನ್ನೇ ಕಾಲು ಕಸವಾಗಿ ಮಾಡ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಮತ್ತು ಇನ್ನು ಕೆಲವು ಜಾಗಗಳಲ್ಲಿ ಅಥವಾ ಕೆಲವೊಂದು ಮನೆಗಳಲ್ಲಿ ಅತ್ತೆಂದಿರು ಕಾಟವನ್ನು ಕೊಡ್ತಕ್ಕಂಥದ್ದು ಇದು ಸ್ವಲ್ಪ ಕಡಿಮೆ ಪ್ರಮಾಣವು. ತದನಂತರದಲ್ಲಿ ಮತ್ತು ಮೈದಿನೀರಿಂದಾಗಿ ಸಮಸ್ಯೆಗಳು ಇತ್ಯಾದಿಗಳು ಉಂಟಾಗ್ತಕ್ಕಂತಹದ್ದು. ಇಂತಹ ಹಲವು 18 ರೀತಿಯಾದಂಥ ಸಮಸ್ಯೆಗಳಿಗೆ ತಕ್ಕದಾದಂತಹ ಉತ್ತರವನ್ನು ನಾವು ಕೊಡ್ತೇವೆ. ಜೊತೆಯಲ್ಲಿ ತಕ್ಷಣ ಪರಿಹಾರವನ್ನು ಕೂಡ ಮಾಡಿಕೊಟ್ಟಿರ್ತಕ್ಕಂಥದ್ದು ಎಷ್ಟು ನಿದರ್ಶನಗಳು ನಮ್ಮ ಕಣ್ಣೆದುರಿನಲ್ಲಿ ಇರತಕ್ಕಂಥದ್ದನ್ನು ನಾವು ಕಾಣಬಹುದು. ಈಗ ಸದ್ಯದಲ್ಲೇ ಕೇವಲ ಒಂದೇ ತಿಂಗಳಿನಲ್ಲಿ ಮನೆಯಲ್ಲಿ ಸಮಸ್ಯೆ ಉಂಟಾಗಿ ಪರಿಹಾರವನ್ನು ಮಾಡಿಕೊಂಡು ಒಳಿತನ್ನು ಕಂಡಿರ್ತಕ್ಕಂಥವ್ರು ತುಂಬ ಖುಷಿಯಾಗಿ ಹೇಳಿರ್ತಕ್ಕಂಥದ್ದನ್ನು ಕೇಳಿದರೆ ಮನಸ್ಸಿಗೆ ತುಂಬ ಮುದ ಉಂಟಾಗತ್ತೆ.